ಮಲ್ಲಾಸುರ ಮಣಿಕಾಸುರ ಎಂಬ ರಾಕ್ಷಸರು ಒಂಟಿಗಾಲಿನಲ್ಲಿ ನಿಂತು ಘೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಎರಡು ವರ ಕೇಳುತ್ತಾರೆ. ಮೊದಲನೆಯದು, ಭೂಮಿ ಮೇಲೆ ಇರತಕ್ಕಂತಹ ಯಾವ ಆಯುಧದಿಂದಲೂ ನಮಗೆ ಮರಣ ಬರಬಾರದು. ಎರಡನೆಯದು, ಒಂದು ಹನಿ ರಕ್ತ ನಮ್ಮದು ಭೂಮಿಗೆ ಸೋಕಿದ ತಕ್ಷಣ ನಮ್ಮಂತಹ ಸೈನಿಕರು ಕೋಟ್ಯಾಂತರ ಉತ್ಪತ್ತಿಯಾಗಬೇಕು ಅಂತ ಹೇಳಿ ಬ್ರಹ್ಮನಲ್ಲಿ ವರ ಕೇಳುತ್ತಾರೆ. ಆಗ ಬ್ರಹ್ಮ ಆ ವರವನ್ನು ಮಲ್ಲಾಸುರ ಮತ್ತು ಮಣಿಕಾಸುರನಿಗೆ ನೀಡುತ್ತಾರೆ. ನಂತರ ದಿನ ಕಳೆದಂತೆ ಅವರಿಗೆ ಅಹಂಕಾರ ಬೆಳೆಯತೊಡಗಿತು. ತಮಗೆ ಏನು ಬೇಕು ಅದನ್ನೆಲ್ಲ ವಶಪಡಿಸಿಕೊಳ್ಳಲು ಆರಂಭಿಸಿದರು. ಕೊನೆಗೆ ಮಣಿಚೂಲ ಪರ್ವತ ಎಂಬ ಗುಡ್ಡವನ್ನು ವಶಪಡಿಸಿಕೊಳ್ಳುವುದಕ್ಕೆ ಹೋದಾಗ ಅಲ್ಲಿ ಸಕಲ ವನಸ್ಪತಿಗಳಿಂದ ಕೂಡಿತ್ತು. ಅದನ್ನು ವಶಪಡಿಸಿಕೊಳ್ಳುವುದಕ್ಕೆ ಹೋದಾಗ ಅಲ್ಲಿ ಋಷಿಗಳು ತಪಸ್ಸು ಮಾಡುತ್ತಾ ಇದ್ದರು. ಅವರು ಪರಿಪರಿಯಾಗಿ ಕೇಳಿಕೊಂಡರು, ಈ ಪೂಜಾವನವನ್ನು ಬಿಟ್ಟು ನೀವು ಬೇಕಾದ್ದನ್ನು ತೆಗೆದುಕೊಳ್ಳಿ ಅಂತ ಕೇಳಿಕೊಂಡರು. ಮಲ್ಲಾಸುರ ಮತ್ತು ಮಣಿಕಾಸುರನಿಗೆ ಆಸೆ ಅನ್ನೋದು ಜಾಸ್ತಿ ಆಗಿಬಿಟ್ಟಿತ್ತು. ಅದನ್ನು ವಶಪಡಿಸಿಕೊಳ್ಳಲು ಋಷಿಗಳಿಗೆ ಹಿಂಸೆ ಕೊಡಲಾರಂಭಿಸಿದರು. ಆಗ ಋಷಿ ಮುನಿಗಳೆಲ್ಲರೂ ಶಿವನಲ್ಲಿ ಮೊರೆ ಹೋದಾಗ ಶಿವ ತನ್ನ ಕಣ್ಣೊಳಗಿನಿಂದ ಕೋಪಾಗ್ನಿ ಕಿಡಿಬಿಟ್ಟ. ಆಗ ಆದಿಶಕ್ತಿ ಉದ್ಭವಳಾದಳು. ಆದಿಶಕ್ತಿ, ಸ್ವಾಮಿ, ನನ್ನ ಉದ್ಭವ ಮಾಡಿದ ಕಾರಣ ಏನು ಅಂತ ಹೇಳಿ ಅಂತ ಕೇಳಿದಾಗ ಈಶ್ವರನು, ನೀನು ರಣಭೂಮಿಗೆ ನಾಲಿಗೆ ಚಾಚಿ ರಕ್ಕಸರ ಒಂದು ಹನಿ ಭೂಮಿಗೆ ಬೀಳದಂಗೆ ನೀನು ಕುಡಿ ಅಂತ ಹೇಳಿ ಶಿವನು ಆಜ್ಞೆ ಎತ್ತನು. ಆಗ ದೇವಿ ರಣಭೂಮಿಗೆ ನಾಲಿಗೆ ಚಾಚಿದಾಗ ಏಳು ಕೋಟಿ ರಾಕ್ಷಸರ ಸೈನ್ಯವು ಆದಿಶಕ್ತಿ ನಾಲಿಗೆ ಮೇಲೆ ಆಯಿತು. ನಾಲಿಗೆ ಮೇಲೆ ಆದಾಗ ಈಶ್ವರ ತನ್ನ ರೂಪ ತ್ಯಜಿಸಿ ಮೈಲಾರಲಿಂಗನಾಗಿ, ಪಾರ್ವತಿಯು ಗಂಗಿ ಮಾಳಮ್ಮನಾಗಿ ಇಬ್ಬರು ಯುದ್ಧ ಮಾಡಿದರು. ಯುದ್ಧ ಮಾಡಿದಾಗ ಏಳು ಕೋಟಿ ರಾಕ್ಷಸರ ಸೈನ್ಯವು ನಾಶವಾಯಿತು. ಕೊನೆಗೆ ಮಲ್ಲಾಸುರ ಎಂಬ ರಾಕ್ಷಸರನ್ನು ಹಿರೇ ಮೈಲಾರ ತೆಂಕನ ಮರಡಿಯಲ್ಲಿ ಸಂಹಾರ ಮಾಡಲಾಯಿತು. ಚಿಕ್ಕ ರಾಕ್ಷಸನನ್ನು ಚಿಕ್ಕ ಮೈಲಾರದಲ್ಲಿ ಅಂದರೆ ದೇವರ ಗುಡ್ಡದಲ್ಲಿ ಸಂಹಾರ ಮಾಡಲಾಯಿತು. ಆಗ ಋಷಿಗಳು, ಸ್ವಾಮಿ, ಇಷ್ಟೆಲ್ಲ ಕಷ್ಟ ನಷ್ಟಗಳು ಆದವು, ಅದರ ಒಂದು ನೆನಪು ಕೊಡಬೇಕು ಅಂತ ಹೇಳಿ ಈಶ್ವರನಲ್ಲಿ ಋಷಿ ಮುನಿಗಳು ಎಲ್ಲರೂ ಕೇಳಿಕೊಂಡಾಗ ಅವಾಗ ಈಶ್ವರ ಮೈಲಾರ ಮತ್ತು ದೇವರ ಗುಡ್ಡದಲ್ಲಿ ಏಕಕಾಲದಲ್ಲಿ ಉದ್ಭವರಾದರು. ಮೈಲಾರದಲ್ಲಿ ಹಿರೇ ರಾಕ್ಷಸನ ಸಂಹಾರ ಮಾಡಿದ್ದಕ್ಕೆ ಹಿರೇ ಮೈಲಾರ ಅಂತ ಕರೆದ್ರೆ, ದೇವರ ಗುಡ್ಡದಲ್ಲಿ ಚಿಕ್ಕ ರಾಕ್ಷಸನನ್ನು ಸಂಹಾರ ಮಾಡಿದ್ದಕ್ಕೆ ಚಿಕ್ಕ ಮೈಲಾರ ಅಂತ ಕರೆಯಲಾಗುತ್ತೆ. ಇನ್ನು ಮೈಲಾರಲಿಂಗೇಶ್ವರ ಅಣ್ಣ, ದೇವರ ಗುಡ್ಡ ಮಾಲತೇಶ ತಮ್ಮ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು. ಎರಡು ದೇವರು ಒಂದೇ. ಹಿರೇ ರಾಕ್ಷಸನನ್ನು ಮೈಲಾರದಲ್ಲಿ ಸಂಹಾರ ಮಾಡಿದ್ದಕ್ಕೆ ಹಿರೇ ಮೈಲಾರ ಮತ್ತು ಚಿಕ್ಕ ರಾಕ್ಷಸನನ್ನು ದೇವರ ಗುಡ್ಡದಲ್ಲಿ ಸಂಹಾರ ಮಾಡಿದ್ದಕ್ಕೆ ಚಿಕ್ಕ ಮೈಲಾರ ಅಂತ ಕರೆಯಲಾಗುತ್ತೆ. ಎರಡು ಉದ್ಭವಲಿಂಗ ಸಾಕ್ಷಾತ್ ಶಿವನ ಅವತಾರ. ಇದರ ಕುರುಹಿಗಾಗಿ ಪ್ರತಿ ವರ್ಷ ಮೈಲಾರದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರೆಯನ್ನು ಆಚರಿಸಲಾಗುತ್ತೆ. ಫ್ರೆಂಡ್ಸ್, ಮೈಲಾರಲಿಂಗೇಶ್ವರ ಮತ್ತು ದೇವರ ಗುಡ್ಡದ ಮಾಲತೇಶ ದೇವರ ಈ ಸ್ಟೋರಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಗೊತ್ತಿಲ್ಲದವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.